આંધ્ર ಓದಿ ನಾಳೆ ಯಾವಾಗ ಒಂದು ಜಾಬ್ ತೊಗೊಂಡಾಗ ನಮಗೂ ಖುಷಿ ಇರುತ್ತೆ ನಿಮಗೂ ಖುಷಿ ಇರುತ್ತೆ ನಾವು ಇದನ್ನು ಓದಿದ್ವಪ್ಪ ಅನ್ನೋದೊಂದು ನಿಮಗೂ ಖುಷಿ ಇರುತ್ತೆ ನಾನು ಸಿ ಎ ಮಾಡ್ತಿದ್ದೆ ನಾನು ಸಿ ಎ ಕೋಚಿಂಗ್ಗೋಸ್ಕರ ಅಂತ ಬೆಂಗಳೂರು ಹೋಗ್ತಿದ್ದೆ ಅಲ್ಲಿ ಮಿನಿಮಮ್ ಅಂದರೆ ನಾವು ಸಿಕ್ಸ್ ಮಂತ್ ಆ ಥರ ಕೋಚಿಂಗ್ ತೊಗೋಬೇಕು ಆ ಕೋಚಿಂಗ್ಗೆ ಕೋಚಿಂಗ್ ಫೀ ಮತ್ತು ಪಿ ಜಿ ಫೀ ಸಹ ಸೇರಿ ಮಿನಿಮಮ್ ಒನ್ ಲ್ಯಾಕ್ ಆ ಥರ ಹತ್ರ ಹತ್ರ ಬರ್ತಿತ್ತು ಮತ್ತೆ ಅಲ್ಲಿ ನಮಗೆ ಪಿ ಜಿ ಎಲ್ಲ ತೊಗೊಂಡಾಗ ನಮ್ಮಲ್ಲಿ ಊಟ ಎಲ್ಲ ಸರಿ ಆಗಲಾರ್ದ ಮತ್ತು ಅಲ್ಲಿ ನಾವು ಸೆಕ್ಯೂರಿಟಿ ಇರುತ್ತೋ ಇರುವಂಥ ಟೆನ್ಷನ್ ತಗೊಂಡು ಮತ್ತು ಪ್ರತಿ ಆ ಥರ ವಿಸಿಟ್ ಎಲ್ಲ ಮಾಡಿಕೊಂಡು ಅದೆಲ್ಲ ಖರ್ಚಾಗ್ತಿತ್ತು ಈಗ ನಮಗೆ ಕೋಚಿಂಗ್ ಮುಗಿದ ಮೇಲೆ ನಮಗೆ ಎಕ್ಸಾಮ್ಗೋಸ್ಕರ ಅಂತ ಪ್ರಿಪ್ರೇಷನ್ಗೆ ಒನ್ ಮಂತ್ ಥರ ಎಲ್ಲ ಟೈಮಿಂಗ್ ಇರುತ್ತೆ ನಾವು ಅದು ಒನ್ ಮಂತ್ ಅಲ್ಲಿದ್ದು ಮತ್ತೆ ಅದನ್ನು ಓದಬೇಕು ಅದನ್ನ ಹಂಗೆಲ್ಲ ಖರ್ಚಾಗ್ತಿತ್ತು ಈಗ ಇವರು ನಮ್ಮೂರಲ್ಲೇ ಒಂದು ನಮ್ಮೂರ ಕಡೆಯೆಲ್ಲ ಫಸ್ಟ್ ಟೈಮ್ ಈ ಥರ ಮಾಡಿದ್ದಾರೆ ಅಂದರೆ ನಮ್ಗೆ ತುಂಬ ಹೆಲ್ಪ್ ಆಗ್ತದೆ ನಮಗೆ ಈಗ ನಾವು ಅಲ್ಲಿ ಬದಲು ಅಲ್ಲಿ ಮತ್ತು ಪಿ ಜಿ ಖರ್ಚು ಅದು ಇದು ಎಲ್ಲ ನೋಡಿಕೊಂಡು ನಾವು ಅದೆಲ್ಲ ಬಿಟ್ಟು ನಾವಿಲ್ಲಿ ನಮ್ಮ ಮನೆಯವ್ರ ಜೊತೆ ಇದ್ದು ನಮ್ಗೇನು ತೊಂದರೆ ನಾವು ನಾವಿಲ್ಲಿ ಬಂದು ದಿನದಿಂದ ಇಲ್ಲಿಂದು ಟೈಮಿಂಗ್ ನಮಗೆಲ್ಲ ಸೆಟ್ ಆಗುತ್ತೆ ಮತ್ತು ಎನ್ವಿರಾನ್ಮೆಂಟ್ಸಲ್ಲಿ ಚ ಓದ್ಕೊಳ್ಳೋಕ್ಕೆ ಸ್ವಲ್ಪ ಹೆಲ್ತ್ ಹೆಲ್ಪ್ ಆಗುತ್ತೆ ನಾವು ಚೆನ್ನಾಗಿ ಇಲ್ಲೇ ಓದ್ಕೋಬೋದು ಎಲ್ಲ ನಮಗೆಲ್ಲ ಹೆಲ್ಪ್ ಆಗುತ್ತೆ ನಮ್ಮ ನಮ್ಮ ಫ್ರೆಂಡ್ಸು ಧಾರವಾಡ ಮತ್ತು ಬೆಂಗಳೂರು ಬಿಜಾಪುರಗಳಲ್ಲಿ ಕೋಚಿಂಗ್ ತಗೋತಾರೆ ಅಥವಾ ಇದೇ ರೀತಿ ಗ್ರಂಥಾಲಯ ಗ್ರಂಥಾಲಯಗಳಿಗಾಗಿ ಹೋಗಿ ನೋಡಿದ್ವಿ ಅಲ್ಲಿ ಹೋಗ್ತಾರೆ ಆಮೇಲೆ ಕೆಲವು ದಿವಸ ಇರ್ತಾರೆ ಆ ಫೀ ಇದು ಪಿ ಜಿ ರೆಂಟ್ ಕಟ್ಟೋದು ಆಮೇಲೆ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಅದೆಲ್ಲ ತುಂಬ ಸಮಸ್ಯೆ ಆಗೋದು ಅವ್ರ ಬಾಯಿಂದಲೇ ನಾನು ಕೇಳಿದ್ದೀನಿ ಈ ರೀತಿ ನಮ್ಮ ಸ್ಥಳೀಯವಾಗಿ ನಮ್ಮಲ್ಲೇ ಈ ರೀತಿ ಆದಾಗ ನಾವು ಇನ್ನೂ ಹೆಚ್ಚಾಗಿ ಓದೋದ್ರಲ್ಲಿ ತೊಡ್ಕೋಬೋದು ಅದು ನಮ್ಮ ಗಂಗಾವತಿ ಆಗಿರೋದು ನಮಗೆಲ್ಲ ಪುಣ್ಯ ಅನಿಸುತ್ತೆ ನಮ್ಮ ಫ್ರೆಂಡ್ಸ್ಗೆಲ್ಲ ಇಡ್ತೀವಿ ಹೇಳಿದ್ದೀವಿ ಬರ್ತು ಅಂತಲೂ ಹೇಳಿದ್ದಾರೆ ಇಲ್ಲಿ ಸುಸಜ್ಜಿತವಾದ ಗಾಳಿ ಬೆಳಕು ಮತ್ತು ಎಲ್ಲ ಎಲ್ಲ ರೀತಿಯ ಸಂಪನ್ಮೂಲಗಳನ್ನು ಒದಗಿಸಿ ನಮಗೆ ಹೋದಾಗ ತುಂಬ ಅನುಕೂಲಗಳನ್ನು ಮಾಡಿಕೊಡ್ತಾರೆ ನಾವು ದುಡ್ಡು ಕೊಡ್ತೀವಿ ಅದು ಬಳಸ್ಬೋದು ಹೋಗ್ಬಾರ್ದು ಆದರೆ ಇದು ಸೇವೆ ಅನ್ಕೋಬೋದು ನಾವು ದೊಡ್ಡ ಅಧಿಕಾರಿ ಆದರೆ ದೇಶಕ್ಕೆ ಯಾವುದಾದ್ರೂ ಸೇವೆ ನೋಡಿದರೆ ಸೇವೆ ಸಲ್ಲಿಸ್ತೀವಲ್ಲ ಅದು ಈ ಮೂಲಕ ಅಂತ ಹೇಳಕ್ಕೆ ನಾನು ಈ ಇದರ ಸ್ಥಾಪಕರಿಗೆ ಮತ್ತೆ ನಿರ್ವಹಿಸಿದವರಿಗೆ ನಾನು ಧನ್ಯವಾದ ಕೇಳಕ್ಕೆ ಎಲ್ಲರಿಗೂ ನಮಸ್ಕಾರ ಗಂಗಾವತಿ ನಗರದಲ್ಲಿ ಮೊಟ್ಟ ಮೊಟ್ಟಮೊದಲ ಬಾರಿಗೆ ಕಲ್ಪರಕ್ಷಾ ಗ್ರಂಥಾಲಯ ಅಂತ ಜೊತೆ ಸ್ಟಡಿ ರೂಮ್ ಅಂತ ಪ್ರಾರಂಭ ಆಗಿದೆ ನಿಜವಾಗ್ಲೂ ಮೇಳ ನೋಡಿದ್ರೆ ಖುಷಿಯಾಗುತ್ತೆ ನಾನು ಇದ್ರ ಜೊತೆ ಈ ಥರ ಕುಂತು ಓದ್ಬೋದಲ್ಲ ಅನ್ನಿಸುತ್ತೆ ಅಷ್ಟು ಒಂದು ನೀನು ಓದುವ ನಿರ್ಮಾಣ ಸೊ ಅದು ನಮ್ಮ ಭಾಗದಲ್ಲಿ ಬೇಕಾಗಿದೆ ಯಾವಾಗ ಹೈದರಾಬಾದ್ ಕರ್ನಾಟಕ ನಿಜವಾಗ್ಲೂ ಕಲ್ಯಾಣ ಕರ್ನಾಟಕ ಆಗ್ಬೇಕಂದ್ರೆ ನಮಗೆ ಇಲ್ಲಿ ಸರಿಯಾದ ವಿದ್ಯೆ ಬೇಕು ಮಕ್ಕಳಿಗೆ ಸೊ ಆ ನಿಟ್ಟಿನಲ್ಲಿ ನಮ್ಮ ಗುರು ಗೋ ಅವರು ಅವರ ಸಹೋದರರು ಕೂಡಿ ಇವತ್ತೇನು ಕಲ್ಪಕ್ಷ ಗ್ರಂಥಾಲಯ ಮತ್ತು ಸ್ಟೇಡಿಯೋ ರೂಮನ್ನು ಮಾಡಿದ್ದಾರೆ ನಿಜವಾಗ್ಲೂ ಇದು ನಮ್ಮ ನಗರಕ್ಕೆ ಒಂದು ವಿದ್ಯೆಗೆ ಒಂದು ತೀರ್ಥ ಆಗ್ತಾ ಇದೆ ಅಂದರೆ ಒಂದು ಈ ಥರ ಬೇರೆ ಬೇರೆ ಅವರು ಇನ್ವೆಸ್ಟ್ಮೆಂಟ್ ಮಾಡ್ಬೋದೈತಿ ಅವರು ಐದು ಹತ್ತು ಲಕ್ಷ ರೂಪಾಯಿ ತೊಗೊಂಡು ಬೇರೆ ಬೇರೆ ಹೋಟೆಲ್ಗಳನ್ನು ಬಾರ್ ಇಂಡಸ್ಟ್ರೆಂಟ್ ಬೇರೆ ಬೇರೆ ಏನೇನೋ ಮಾಡುವ ರಿಸಾರ್ಟ್ಗಳನ್ನು ಗಂಗಾತಿ ಆ ಥರದ ರೆಸಾರ್ಟ್ಗಳಾಗ್ಬೋದು ಬೇರೆ ಬೇರೆ ಏನಲ್ಲೂ ಇನ್ವೆಸ್ಟ್ ಮಾಡ್ಬೋದಾಯ್ತು ಆದರೆ ಮಕ್ಕಳಿಗಾಗಿ ಅವರು ಅವರ ಇನ್ನೂ ಭವಿಷ್ಯಕ್ಕಾಗಿ ಈ ಥರ ಇನ್ವೆಸ್ಟ್ ಮಾಡಿ ಅವ್ರಿಗೆ ಓದಲಿಕ್ಕೆ ಏನು ಒಂದು ಜಾಗವನ್ನು ಮಾಡಿಕೊಟ್ಟಿದ್ದಾರೆ ನಿಜವಾಗ್ಲೂ ಅವರಿಗೆ ನಾನು ಧನ್ಯವಾದಗಳು ಅವರ ಈ ನಡೆಗೆ ಇವೆಲ್ಲರೂ ಕಪ್ಪಾಳೆ ಪ್ರತಿಯೊ ರೀತಿಯಲ್ಲಿ ಪ್ರೋತ್ಸಾಹ ಯಾಕಂದರೆ ಇವತ್ತು ಗೊತ್ತಿದೆ ಗಂಗಾವತಿ ಭತ್ತದ ನಾಡು ಅಂತ ಎಲ್ಲರಿಗೂ ಪ್ರಸಿದ್ಧ ಇದೆ ಹಿಂದಿ ನಾಡಿನಲ್ಲಿ ಇವತ್ತು ಗಂಗಾವತಿ ವಿದ್ಯೆದ ನಾಡಾಗಿ ಬದಲಾಗ್ತಾ ಇದೆ ನಮ್ಮಲ್ಲಿ ಎರಡು ಸಾವಿರ ವಿದ್ಯಾರ್ಥಿಗಳು ಎರಡು ಮೂರು ಸಾವಿರ ವಿದ್ಯಾರ್ಥಿಗಳು ಪಿ ವಿಗೆ ಪಿ ವಿಗೆ ಪಿ ಯು ಸಿ ಫಸ್ಟ್ ಇಯರ್ಗೆ ಅಡ್ಮಿಷನ್ ಇದ್ದಾರೆ ಅದು ಬೇರೆ ಬೇರೆ ಊರಿಂದ ಬರ್ತಾ ಇದ್ದಾರೆ ಗಂಗಾವತಿ ವಿದ್ಯಾನಿಕೇತನ ಇರ್ಬೋದು ಟೆಕ್ನೋಸ್ ಕಾಲೇಜುಗಳಿಗೆ ಹೋದ್ರು ಆಮೇಲೆ ವೆಂಕಟೇಶ್ವರ ಕಿಸ್ಕಿಂದ ಎಲ್ಲ ಕಾಲೇಜ್ಗಳಿಗೆ ಬಂದು ಅಡ್ಮಿಷನ್ ತೊಂದರೆ ಹಾಗಾಗಿ ನಮ್ಮದು ನನಗೆ ಎಷ್ಟೋ ಜನ ಬೇರೆ ಬೇರೆ ಊರಿಂದ ಫೋನ್ ಮಾಡ್ತಾರೆ ಮೊನ್ನೆ ಬಿಜಾಪುರದಿಂದ ಫೋನ್ ಮಾಡಿದರು ಆಮೇಲೆ ಗದಗಿಂದ ಫೋನ್ ಮಾಡಿದರು ಸೊ ಇಲ್ಲಿ ಗಂಗಾವತಿಯಲ್ಲಿ ಈ ಥರ ಕಾಲೇಜ್ನೆಲ್ಲ ಅಡ್ಮಿಷನ್ ಮಾಡಬೇಕು ನೀವು ನಮಗೆ ಒಂದು ಸೀಟ್ ಕೊಡಿಸ್ರಿ ಅಂತ ಸೊ ಆ ಹಂತಕ್ಕೆ ಗಂಗಾವತಿ ಬೆಳೀತಾ ಇದೆ ಮೊದಲೆಲ್ಲ ನಾವೇ ಬೇರೆ ಕಡೆ ಹೋಗ್ತಾ ದಾವಣಗೆರೆ ನಾವು ದಾವಣಗೆಲ್ಲ ಓದಿ ಬಂದಿದ್ದೀವಿ ಸೊ ಗಂಗಾವತಿಯಲ್ಲಿ ಈ ಗಂಗಾವತಿಯಲ್ಲಿ ಒಂದು ವಿದ್ಯೆಗೆ ಒಂದು ಹೆಸರು ಬರ್ತಾ ಇದೆ ಆ ನಿಟ್ಟಿನಲ್ಲಿ ನೀವೆಲ್ಲರೂ ಓದೋದು ನೋಡಿದ್ರೆ ಭಾಳ ಖುಷಿಯಾಗಿತ್ತು ಯಾಕಂದರೆ ಹುಬ್ಬಳ್ಳಿ ಧಾರವಾಡ ಬೆಳಗಾವಿನಲ್ಲಿ ಒಂದು ಓದುವ ವಾತಾವರಣ ಇರುತ್ತೆ ಎಲ್ಲೇ ಪಾರ್ಕ್ ಇದ್ದರೆ ಅಲ್ಲಿ ಕುಂತು ಓದೋ ನೋಡ್ತಾ ಇರ್ತೀವಿ ಇಬ್ಬರು ಕುಮ್ಮು ಹುಡುಗ ಹುಡುಗಿಯ ಕುಂತು ಓದು ಸ್ಟಡಿ ಮಾಡೋದನ್ನು ನಾವು ನೋಡ್ತಾ ಇದ್ದೀವಿ ಆ ವಾತಾವರಣ ನಮ್ಮ ಭಾಗದಲ್ಲಿ ಇಲ್ಲ ಸೊ ಆ ಬಾ ವಾತಾವರಣ ಕ್ರಿಯೇಟ್ ಆಗ್ಬೇಕಂದ್ರೆ ಸೊ ಈ ಥರ ಒಂದು ಗ್ರಂಥಾಲಯ ಸ್ಟಡಿ ರೂಮನ್ನು ಮಾಡಿದರೆ ಮಾತ್ರ ಆ ಥರ ವಾತಾವರಣ ನಾವು ಕ್ರಿಯೇಟ್ ಮಾಡ್ಬೋದು ಮಕ್ಕಳಿಗೆ ನಾವು ಏನು ಕೊಡ್ತೀವಿ ಅನ್ನೋದು ಗೊತ್ತಿಲ್ಲ ಆ ಥರ ಈ ಥರ ವಿದ್ಯೆ ಕೊಡೋದ್ರಿಂದಲ್ಲ ದೊಡ್ಡ ಕೆಲಸ ಆ ದೊಡ್ಡ ಮಾತ್ರ ಕೆಲಸ ನಾನು ನಮ್ಮ ಊರುಭವ್ರು ಮಾಡಿದ್ದಾರೆ ಹಾಗಾಗಿ ಅವರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತಾ ಇವರು ಮಾಡುವಂಥ ಈ ಕೆಲಸಕ್ಕೆ ನೀವು ನಿಮ್ಮ ಗೆಳೆಯರಿಗೆ ಫ್ರೆಂಡ್ಸ್ಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾಗವಹಿಸೋ ಎಲ್ಲ ನಿಮ್ಮ ಗೆಳೆಯರು ಕರ್ಕೊಂಡು ಯಾಕಂದರೆ ಇದು ಮಿನಿಮಮ್ ಫೀಸ್ ನನ್ನ ಪ್ರಕಾರ ಯಾಕಂದರೆ ಅವ್ರು ಕರೆಂಟ್ ಬಿಲ್ಲು ಅವ್ರು ಕೊಡೋಂಥ ರೆಂಟ್ ಎಲ್ಲ ಖರ್ಚು ಮಾಡಿದರೆ ಅವ್ರಿಗೇನು ಉಳಿಯಲ್ಲ ಬಟ್ ಏನಂದರೆ ಯಾವುದೂ ಫ್ರೀ ಕೊಡಬಾರ್ದು ಮಿನಿಮಮ್ ಫೀಸ್ ಅಂತ ಇಡಲೇಬೇಕು ಅವ್ರಿಗೆ ಇಟ್ಟ ಮಾತ್ರ ಸೀರಿಯಸ್ನೆಸ್ ಬರ್ತವೆ ಅವ್ರು ನಾನು ಇಷ್ಟು ಅಮೌಂಟ್ ಕೊಟ್ಟಿದ್ದೀವಿ ನಾವು ಹೋಗಿ ಅಲ್ಲಿ ಒಂದು ತಿಂಗಳು ಹೋಗಲೇ ಅಂದರೆ ಅಮೌಂಟ್ ವೇಸ್ಟ್ ಆಗ್ಬೇಕಂದ್ರೆ ಸ್ಟೂಡೆಂಟ್ಸಿಗೆ ಬರಬೇಕು ಸೊ ಆಗ ಬಂದಾಗ ಅದಕ್ಕೆ ಹಾಗೆ ಒಂದು ಸ್ವಲ್ಪ ಮಿನಿಮಮ್ ಅಮೌಂಟ್ ಅವ್ರು ಇಟ್ಟಿದ್ದಾರೆ ಫೀ ಫೀಸು ಸಹ ಕಟ್ಟರಿ ಎಲ್ಲರೂ ಏನು ತಂದೆ ತಾಯಿಯ ಆಸೆ ಏನಂದರೆ ನಮ್ಮ ಮಗ ಮಗಳು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇಳಿಲಿ ಎತ್ತರ ಹತ್ತಿರಕ್ಕೆ ಹೋಗ್ಲೇನಾದರೆ ಹೆಚ್ಚು ತಂದೆ ತಾಯಿಗಳ ಆಸೆ ಇರುತ್ತೆ ಆ ಆಸೆಯಂತೆ ನೀವು ನಿಮ್ಮ ಜೀವನದ ಭವಿಷ್ಯವನ್ನು ಉಂಜೂರ ಮಾಡಬೇಕಂತ ಹೇಳ್ತಾ ಇದ್ದಾರೆ ಗಂಗಾವತಿ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕಲ್ಪವೃಕ್ಷ ಗ್ರಂಥಾಲಯ ಮತ್ತು ರೀಡಿಂಗ್ ಆಲ್ ಅನ್ನೋ ಒಂದು ಸಂಸ್ಥೆಯಿಂದ ಇವತ್ತು ಗಂಗಾವತಿಯಲ್ಲಿ ಗ್ರಂಥಾಲಯವನ್ನು ಪ್ರಾರಂಭ ಮಾಡಿದ್ದೀವಿ ಯಾಕಂದ್ರೆ ಇವತ್ತು ಓದಕ್ಕೆ ಪ್ಲೇಸ್ ಇಲ್ಲ ಗಂಗಾವತಿ ನಗರದಲ್ಲಿ ಎಲ್ಲ ವಿದ್ಯಾಸಂಸ್ಥೆಗಳಿದ್ದಾವೆ ಬೇರೆ ಬೇರೆ ವೃತ್ತಿಗಳಿದಾವೆ ಎಲ್ಲರೂ ಬೇರೆ ಬೇರೆ ವೃತ್ತಿಯಲ್ಲಿ ಮಾಡ್ತಾಯಿದ್ರೆ ನಮ್ಮ ಒಂದು ಅನಿಸಿಕೆ ನಮ್ಮ ತಮ್ಮನವರು ಮತ್ತು ಬೇರೆ ಬೇರೆ ಅವರ ಮಾರ್ಗದರ್ಶನ ಮೇಲೆ ಒಂದು ಗ್ರಂಥಾಲಯ ರೀಡಿಂಗ್ ಹಾಲ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಸಾಲ ಸುಲಭ ಏನೋ ಮಾಡಿ ಗಂಗಾವತಿಯಲ್ಲಿ ಮಾಡಿದ್ದೀವಿ ಮಾಡಿರೋ ಉದ್ದೇಶ ಅಂದರೆ ಇಲ್ಲಿರ್ತಕ್ಕಂಥ ಮಕ್ಕಳಾಗಿರಲಿ ಈಗ ಎಜುಕೇಷನ್ ಡಿಗ್ರಿ ಆಗಿದೆ ಡಿಗ್ರಿ ಆದಮೇಲೆ ಕೆ ಎ ಎಸ್ಸು ಐ ಎ ಎಸ್ಸು ಪೊಲೀಸು ಈ ಥರ ಎಲ್ಲ ಕೋಚಿಂಗ್ ಹೋಗ್ಬೇಕು ಕೋಚಿಂಗ್ ಹೋಗೋದ್ರಿಂದ ಬೇರೆ ಕಡೆ ಕೋಚಿಂಗ್ ಹೋಗಿ ಕೋಚಿಂಗ್ ಮಾಡಿಕೊಂಡು ಅಲ್ಲಿ ಪಿ ಜಿ ಪಿ ಜಿ ಮಾಡಿಕೊಂಡು ಪಿ ಜಿ ಖರ್ಚು ಮತ್ತು ಅವ್ರು ಹೇಳಿದ್ರು ಈಗ ಬ್ರದರು ಅಲ್ಲೆಲ್ಲ ಅಡುಗೆ ಮಾಡಿಕೊಂಡು ಟೈಮ್ ವೇಸ್ಟ್ ಆಗುತ್ತೆ ಇಲ್ಲಿ ಗಂಗಾವತಿ ಇಲ್ಲ ಅಂದರೆ ಫ್ಯಾಮಿಲಿ ಜೊತೆಗಿರ್ಬೋದು ತಂದೆ ತಾಯಿ ಜೊತೆಗಿರ್ಬೋದು ಅಣ್ಣ ತಮ್ಮ ಜೊತೆಗಿರ್ಬೋದು ಯಾವುದಾದ್ರೂ ಸಣ್ಣ ಪುಟ್ಟ ಫಂಕ್ಷನ್ಗೆ ಅಟೆಂಡ್ ಆಗ್ಬೋದು ಅಟೆಂಡ್ ಆದರೆ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆವರೆಗೂ ನಮ್ಮ ಗಂಗಾವತಿಯಲ್ಲಿ ಗ್ರಂಥಾಲಯನ ಪ್ರಾರಂಭ ಮಾಡಿದ್ದೀವಿ ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದ್ತಾ ಇದ್ದಾರೆ ಯಾರೂ ಒಬ್ರಿಗೊಬ್ರು ಡಿಸ್ಟರ್ಬೆನ್ಸ್ ಇಲ್ಲ ಚೆನ್ನಾಗಿ ಓದ್ತಾ ಇದ್ದಾರೆ ಅದೇ ರೀತಿಯಾಗಿ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಸುತ್ತಮುತ್ತಲಿನ ಗ್ರಾಮದ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಬರಲಿ ಅನ್ನೋ ಒಂದು ಉದ್ದೇಶದಿಂದ ತಮ್ಮನ್ನೆಲ್ಲ ಚಾನಲ್ನವ್ರನ್ನ ಕರೆಸಿ ಒಂದು ಸುದ್ದಿ ಮಾಡೋಣ ಅನ್ನೋ ಒಂದು ವಿಚಾರದಿಂದ ಇದು ಮಾಡ್ತಾ ಇದ್ದೀವಿ ಎಲ್ಲರಿಗೂ ಮುಟ್ಬೇಕು ಅದು ಈ ವಿಷಯ ಗಂಗಾವತಿಯಲ್ಲಿ ಒಂದು ಗ್ರಂಥಾಲಯ ಆಗಿದೆ ಒಂದು ರೀಡಿಂಗ್ ಹಾಲ್ ಮಾಡಿದ್ದಾರೆ ಗಂಗಾವತಿಯಲ್ಲಿ ನಾವು ಬೇರೆ ಕಡೆ ಬಿಜಾಪುರ್ ಸಿಂಧನೂರ್ ಬೆಳಗಾವ್ ಅಲ್ಲೆಲ್ಲ ಹೋಗೋದ್ಕಿನ್ನ ನಮ್ಮ ಗಂಗಾವತಿಯಲ್ಲೇ ಇದೆ ಸುತ್ತಮುತ್ತ ಭಾಳ ಅಂದ್ರೆ ಹತ್ತು ಕಿಲೋಮೀಟರ್ ಹದಿನೈದು ಕಿಲೋಮೀಟರ್ ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ವರೆಗೂ ಎಲ್ಲರಿಗೂ ಅನುಕೂಲ ಆಗತ್ತೆ ಆ ಇಲ್ಲಿ ಸುತ್ತಮುತ್ತಿನ ಗ್ರಾಮದ ಜನರು ನಮ್ಮ ಗ್ರಂಥಾಲಯವನ್ನು ಬಳಸ್ಕೊಳ್ಳಿ ಅಂತೇಳಿ ಎಲ್ಲರ ಸಮ್ಮುಖದಲ್ಲಿ ಅವರಿಗೆ ಒಂದು ಇಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಧನ್ಯವಾದಗಳು ಹೇಳಬೇಕು ಫಸ್ಟಿಗೆ ನಾವು ಇನ್ನೂ ಗ್ರಂಥಾಲಯ ಮಾಡ್ತೀವಿ ಲೈಬ್ರರಿ ಮಾಡ್ತೀವಿ ಅಂದಾಗನೇ ಭಾಳಷ್ಟು ಹುಡುಗರು ವಿದ್ಯಾರ್ಥಿಗಳೆಲ್ಲ ಹೆಸ್ರು ಬರೆಸಿ ಮಾಡಿರಿ ಸರ್ ಚೆನ್ನಾಗಿರುತ್ತೆ ನೀವೆಲ್ಲ ಮಾಡಿರಿ ನಾವೆಲ್ಲ ಇದ್ದೀವಿ ನಾವೆಲ್ಲ ಬರ್ತೀವಿ ಸರ್ ನಮ್ಮೆಲ್ಲ ಕಾಲೇಜ್ ಫ್ರೆಂಡ್ಸ್ ಇದ್ದಾರೆ ಇದ್ದಾರೆ ಹುಡುಗರು ನಾವು ಬರ್ತೀವಿ ಅಂತೇಳಿ ಎಲ್ಲ ಹುಡುಗರು ಕನಿಷ್ಠ ಒಂದು ಎಂಬತ್ತು ಜನ ಇದ್ದಾರೆ ಹುಡುಗರು ಡೈಲಿ ಓದ್ತಾ ಇರ್ತಾರೆ ಡೈಲಿ ಒಂದು ಇಪ್ಪತ್ತ್ ಮೂರು ಜನ ಯಾವಾಗಲೂ ಇರ್ತಾರೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬರಬೇಕು ನಮ್ಮ ಗ್ರಂಥಾಲಯನ ಯೂಸ್ ಮಾಡ್ಕೊಳ್ಳಿ ಆಮೇಲೆ ಇಲ್ಲಿಯೇ ನಮ್ಮಲ್ಲಿ ಓದಿ ಯಾವುದಾದ್ರೂ ಒಂದು ಒಳ್ಳೆ ಪೋಸ್ಟ್ ಒಳ್ಳೆ ನೌಕರಿ ಬಂತಂದರೆ ನಮ್ಮ ಸಂಸ್ಥೆಗೂ ಒಂದು ಒಳ್ಳೆಯ ಹೆಸರು ಬರ್ತು ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾವು ಮಾಡಿದ್ದೀವಿ ಒಂದು ಸೇವೆ ಅಂತ ಅಂದ್ಕೊಡ್ರಿ ಏನಾದರೂ ಅಂದ್ಕೊಡ್ರಿ ಬಟ್ ನಮಗೇನೆಂದರೆ ಇಲ್ಲಿ ಗಂಗಾವತಿ ಭಾಗದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತೇಳಿ ಕಲ್ಪವೃಕ್ಷ ಗ್ರಂಥಾಲಯವನ್ನು ಮಾಡಿದ್ದೀವಿ ಎಲ್ಲ ಗಂಗಾವತಿ ಭಾಗದ ಜನರು ನಮ್ಮ ಗ್ರಂಥಾಲಯವನ್ನು ಇದು ಮಾಡಿಕೊಳ್ಳಿ ಅಂತೇಳಿ ತಮ್ಮಲ್ಲಿ